ರಾಯಬಾಗ್ ತಾಲೂಕಿನ ಕುಡಚಿ ವಿಧಾನಸಭಾ ಕ್ಷೇತ್ರದ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಉದ್ಘಾಟನೆಯ ಸಮಾರಂಭ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನನಗೆ ಆತ್ಮೀಯರು ಕೂಡ ಆದಂಥ ಸನ್ಮಾನ್ಯ ಮಹೇಂದ್ರ ತಮ್ಮಣ್ಣನವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಮಾಜಿ ಶಾಸಕರಾದಂಥ ಸರಿಕಾರ್ ಅವರೇ, ಶ್ರೀಕರ ಶರೀಕರ್ ಅವರೇ, ಸರಿಕ ಸರಿಕರ್ ಭೀಮಪ್ಪ ಸರಿಕರ್ ಅಲ್ಲ, ಎರಡ್ ಸಾವಿರದ ಎಂಟನೇ ನಾಲ್ಕನೇ ಇಸ್ವಿಯಲ್ಲಿ ಎಂ ಎಲ್ ಎ ಆಗಿದ್ರು ಅವರು. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಎಂಟು ನಮ್ಮ ಜೊತೆಯಲ್ಲಿ ಅವರು ಶಾಸಕರಾಗಿದ್ದರು. ಅವಾಗ ರಾಯಬಾಗ್ ಕ್ಷೇತ್ರ ಇನ್ನು ಅದು ಡಿಲಿಮಿಟೇಷನ್ಗಿಂತ ಪೂರ್ವದಲ್ಲಾಗಿತ್ತು. ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಇತರ, ಯಾಕೆಂದರೆ ಬಹಳಷ್ಟು ಗಣ್ಯಾತಿ ಗಣ್ಯ ಸ್ಥಳೀಯ ಮುಖಂಡರುಗಳು ಹಾಗೂ ಆ, ಎಲ್ಲ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಪುರಸಭೆ ಅಧ್ಯಕ್ಷರಾದಂಥ ವಸಂತ್ ಲಾಳಿ ಅವರು, ಎಲ್ಲ ಪುರಸಭೆ ಮತ್ತು ಪಂಚಾಯಿತಿಯ ಎಲ್ಲ ಸದಸ್ಯರುಗಳೇ, ನಮ್ಮ ಆರೋಗ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳು, ಡಿ ಎಚ್ ಒ ಆದಂಥ ಗಡಾದ್ರವರೇ, ಡಾಕ್ಟರ್ ಗಡಾದವರೇ ಹಾಗೂ ನಮ್ಮ ಚಿಕ್ಕೋಡಿ ಅಪರ ಜಿಲ್ಲಾ ಡಿ ಎಚ್ ಆದಂಥ ಗಡೇದ್ ಡಾಕ್ಟರ್ ಗಡೇದವರೇ ಹಾಗೂ ಇನ್ನಿತರ ಎಲ್ಲ ನಮ್ಮ ಇಲಾಖೆಯ ಅಧಿಕಾರಿಗಳೇ, ವೈದ್ಯರೇ, ಸಿಬ್ಬಂದಿಯವರೇ, ಶುಶ್ರೂಷಕರೇ ಹಾಗೂ ಆ, ಆಶಾ ಕಾರ್ಯಕರ್ತರೇ ಮತ್ತು ಬಂದಿರತಕ್ಕಂಥ ಎಲ್ಲ ಈ ಊರಿನ ಎಲ್ಲ ಗ್ರಾಮಸ್ಥರೇ, ಹಿರಿಯರೇ, ದೊಡ್ಡವರೇ, ತಾಯಿಂದರೇ, ಸಹೋದರ ಸಹೋದರಿಯರೇ ಮತ್ತು ಮಾಧ್ಯಮದ ಮಿತ್ರರೇ, ಇವತ್ತು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ನಮ್ಮ ಶಾಸಕರು ಮಹೇಂದ್ರ ಅವರು ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬರಲೇಬೇಕು, ಬಂದು ಇದನ್ನು ಉದ್ಘಾಟನೆ ಮಾಡಬೇಕು ಅಂತ ಅವರು ನನಗೆ ಒತ್ತಾಯ ಮಾಡಿದ್ರು. ಮತ್ತು ನಾನು ಭಾಳಷ್ಟು ವರ್ಷಗಳಿಂದ ರಾಜಕಾರಣ ಇದ್ದರೂ ಕೂಡ ಕುಡಚಿಗೆ ಬರುವಂಥ ಅವಕಾಶ ಆಗಿರಲಿಲ್ಲ. ಅದಕ್ಕೆ ಪ್ರಥಮ ಬಾರಿಗೆ ಇಲ್ಲಿಗೆ ಬರ್ತಾ ಇರ್ತಕ್ಕ ಅವಕಾಶ ನಮ್ಮ ಮಹೇಂದ್ರ ಅವರು ಇವತ್ತು ಕಲ್ಪಿಸ್ಕೊಟ್ಟಿದ್ದಾರೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಆಗಿರುವಂಥದ್ದು ತುಂಬ ನನಗೆ ಸಂತೋಷ ಆಗ್ತಾ ಇದೆ. ಇವತ್ತು ಈ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಮತ್ತು ಅದರ ಜೊತೆಯಲ್ಲಿ ವಸತಿ ಗೃಹಗಳೇನಿದೆ ಅದು ಎರಡು ಸ್ಥಳಗಳಲ್ಲಿ ಮೊರಬ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಕು- ಕುಡಚಿ ಸಮುದಾಯ ಆರೋಗ್ಯ ಕೇಂದ್ರದ ಅಲ್ಲಿ ವಸತಿ ಗೃಹಗಳನ್ನು ನಿರ್ಮಾಣ ಆಗಿರ್ತಕ್ಕಂಥ ಕಾಮಗಾರಿಗಳನ್ನು ಮುಕ್ತಾಯ ಆಗಿ ಇವತ್ತು ಉದ್ಘಾಟನೆ ಆ- ಆಗಿದೆ. ಇದು ಬಹಳ ಸಂತೋಷದ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಒಳ್ಳೊಳ್ಳೆ ವ್ಯವಸ್ಥೆಗಳು ನಮ್ಮ ಸಿಬ್ಬಂದಿಯವ್ರಿಗೂ ವೈದ್ಯರಿಗೂ ಕೂಡ ಇರಬೇಕಾಗ್ತದೆ. ಇಲ್ಲದೆ ಹೋದರೆ ಅವರಿಗೆ ಸೇವೆ ನೀಡೋದು ಕೂಡ ಕಷ್ಟ. ಮತ್ತು ಈ ಹೊಸದಾಗಿ ನಿರ್ಮಾಣ ಆಗಿರ್ತಕ್ಕಂಥ ಆರೋಗ್ಯ ಸಮುದಾಯ ಆರೋಗ್ಯ ಕೇಂದ್ರ ಏನಿದೆ, ಇದರ ಮುಖಾಂತರ ಖಂಡಿತವಾಗಿಯೂ ಇನ್ನೂ ಉತ್ತಮವಾದಂಥ ಸೇವೆಯನ್ನು ನೀಡ್ತಕ್ಕಂಥದ್ದಕ್ಕೆ, ಆರೋಗ್ಯ ಸೇವೆಗಳನ್ನು ನಮ್ಮ ಜನರಿಗೆ ಆ, ನೀಡ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ. ಆರೋಗ್ಯ ಖಂಡಿತವಾಗಿಯೂ ಬಹಳ ಒಂದು ಪ್ರಮುಖವಾದಂಥ ಕ್ಷೇತ್ರ ಇದು. ಈ ಒಂದು ಸೇವೆ ಏನಿದೆ, ಇದು ಸೇವೆ ಸೇವಾ ಕ್ಷೇತ್ರ ಇದು. ಜನರಿಗೆ ಇದು ಬಹಳ ಹತ್ತಿರ ಮತ್ತು ಅಗತ್ಯ ಇರುವಂಥದ್ದು. ಮತ್ತು ಯಾವಾಗ ಆರೋಗ್ಯ ಕೆಡ್ತದೆ, ಆವಾಗ ಜನರಿಗೆ ಒಂದು ಸುಲಭವಾದ ರೀತಿಯಾಗಿ ಅಥವಾ ಹತ್ತಿರದಲ್ಲಿ ಮತ್ತು ಕಮ್ಮಿ ಬೆಲೆಯಲ್ಲಿ ಅಥವಾ ಉಚಿತವಾಗಿ ಆ ಆರೋಗ್ಯ ಸೇವನೆ, ಅವ್ರಿಗೆ ತಪಾಸಣೆ ಮತ್ತು ಚಿಕಿತ್ಸೆನ ಪಡ್ಕೊಳ್ತಕ್ಕಂಥದ್ದಕ್ಕಾದಾಗ ಖಂಡಿತವಾಗಿ ಅವ್ರಿಗೆ ದೊಡ್ಡ ಒಂದು ಭಾರ ಅವರಿಂದ ಅವ್ರ ಮೇಲೆ ಇಲ್ಲದೇ ಇರೋ ರೀತಿ ಆಗ್ತದೆ. ಇವತ್ತು ನ- ನಮ್ಮ ಜನರ ಒಂದು ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ದು ಅದು ಬಹಳಷ್ಟು ಒಂದು ದೊಡ್ಡ ಒಂದು ಜವಾಬ್ದಾರಿ ಸರ್ಕಾರದ್ದು. ಇವತ್ತು ಒಂದು ಕಡೆ ಆರೋಗ್ಯವನ್ನ ಅದು ಕೆಡದೇ ಇರುವಂಥದ್ದು ನೋಡ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಆರೋಗ್ಯ ಕೆಟ್ಟ ನಂತರ ಚಿಕಿತ್ಸೆ ಪಡ್ಕೊಳ್ಳೋದು ಒಂದು, ಆದರೆ ಕೆಡೋದಕ್ಕಿಂತ ಮುಂಚೆ ನಾವು ಅನೇಕ ಒಂದು ರೀತಿಯಾಗಿ ನಮ್ಮಲ್ಲಿ ಸ್ವಲ್ಪ ಶಿಸ್ತಿದ್ರೆ ಅವಾಗ ಅದನ್ನು ನಾವು ಆ, ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಕೂಡ ನಮ್ಮ ಕೈಯಲ್ಲೇ ಇರುವಂಥದ್ದು. ಇವತ್ತು ನಾವು ನೋಡ್ತಾ ಇದ್ದೀವಿ, ಬಹಳಷ್ಟು ಜನರಿಗೆ ಹೃದಯಘಾತಗಳು, ಕ್ಯಾನ್ಸರ್ ರೋಗಗಳು, ಸ್ಟ್ರೋಕ್ ಅಂದರೆ ಪಾರ್ಶ್ವವಾಯು ಆಗುವಂಥದ್ದು, ಈ ಥರ ಅನೇಕ ಈ ಈ ಥರ ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಕಾರಣ ಹಲವಾರಿದೆ. ಯಾಕೆಂದರೆ ಎಲ್ಲದರಲ್ಲೂ ಕೂಡ ಏನು ಮಾಲಿನ್ಯವನ್ನು ನಾವು ನೋಡ್ತೀವಿ. ಈಗ ನಮ್ಮ ಆಹಾರದಲ್ಲಿ ಮಾಲಿನ್ಯ ಇದೆ. ಎಲ್ಲ ಕಡೆ ನಾವು ಪೆಸ್ಟಿಸೈಡರ್ನ ಮತ್ತು ಎಲ್ಲ ಫರ್ಟಿಲೈಸರು ಎಲ್ಲ ಹೆಚ್ಚಾಗಿ ಉಪಯೋಗಿಸ್ತಾ ಇದ್ದೀವಿ. ಆಹಾರದ ಒಂದು ವಿಚಾರ ಇರ್ಬೋದು, ಅಥವಾ ನಮ್ಮ ಜೀವನ ಶೈಲಿ, ಅಥವಾ ನಮ್ಮ ಅಭ್ಯಾಸಗಳು, ಹವ್ಯಾಸ, ಇದೆಲ್ಲದರಿಂದ ನಮಗೆ ಆರೋಗ್ಯ ಕೆಡುವಂಥದ್ದು ಆಗ್ತಾ ಇದೆ. ಅದರಿಂದ ಇದ್ರ ಬಗ್ಗೆ ನಾವು ಇವತ್ತು ಯೋಚನೆ ಮಾಡಲೇಬೇಕು. ಇಲ್ಲದೆ ಹೋದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಸ್ವಲ್ಪ ಶಿಸ್ತಿನ ಬದುಕನ್ನು ಬದುಕಿದಾಗ ಅವಾಗ ಅನೇಕ ರೋಗಗಳು ಅಲ್ಲೇ ನಿಂತೋಗ್ತದೆ. ವಿಶೇಷವಾಗಿ ನಮಗೆ ಈ ರಕ್ತದ ಒತ್ತಡ, ಬ್ಲಡ್ ಪ್ರೆಷರು, ಅಥವಾ ಸಕ್ಕರೆ ಕಾಯಿಲೆ, ಡಯಾಬಿಟೀಸು, ಇದೆಲ್ಲವನ್ನು ಕೂಡ ನಾವು ನಿಯಂತ್ರಣ ಮಾಡುವಂಥದ್ದು ಕೂಡ ಬಹಳ ಮುಖ್ಯ. ನಾವು ತಪಾಸಣೆ ಮಾಡಿಸ್ಕೊಳ್ಳೋಕೆ ಹೋಗೋದಿಲ್ಲ, ಚೆಕ್ ಮಾಡಿಸ್ಕೊಳ್ಳೋಕೆ ಹೋಗೋದಿಲ್ಲ, ನಮ್ಗೆ ಗೊತ್ತೇ ಇರೋದಿಲ್ಲ. ನಮಗೆ ಬಿ ಪಿ ಇದೆ, ಶುಗರ್ ಸಮಸ್ಯೆ ಇದೆ, ಇದೆಲ್ಲ ಗೊತ್ತೇ ಇರೋದಿಲ್ಲ ನಮಗೆ. ಗೊತ್ತಿದ್ರು ಕೂಡ ಏನು ಮಾಡೋಕ್ಕೂ ಹೋಗಲ್ಲ, ಬಿಟ್ಬಿಡ್ತೀವಿ, ಏ, ಪರವಾಗಿಲ್ಲ ಬಿಡಪ್ಪ, ನಮ್ಗೆ ಏನಾಗತ್ತೆ ಅಂತ. ಆದರೆ ಆದರೆ ಅದೇ ಮೂಲ.
ಅದಕ್ಕೇನೆ ನಾವು ಈಗ ಒತ್ತನ್ನ ಈ ಒಂದು ಪ್ರಾಥಮಿಕ ಚಿಕಿತ್ಸೆ ಅಂತ ಹೇಳಿದಾಗ ತಪಾಸಣೆ ಮಾಡಿಸುವಂಥದ್ದು ಮತ್ತು ಅದನ್ನು ಪತ್ತೆ ಹಚ್ಚುವಂಥದ್ದು ಆದ್ಯತೆ ನೀಡಬೇಕು ಅಂತ ಹೇಳಿ ಈಗ ನಾವು ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಗೃಹ ಆರೋಗ್ಯ ಕಾರ್ಯಕ್ರಮ ಅಂತ ಪ್ರಾರಂಭ ಮಾಡಿದ್ದೇವೆ. ಈಗ ಕಳೆದ ಆ, ವಾರ ಅಥವಾ ಹದಿನೈದು ದಿವಸದಿಂದ ಎಲ್ಲ ನಮ್ಮ ಆಶಾ ಕಾರ್ಯಕರ್ತರಿಗೆ, ನಮ್ಮ ಎ ಎನ್ ಎಮ್ಗಳಿಗೆ, ನಮ್ಮ ಎಲ್ಲ ಸಿ ಎಚ್ ಒಗಳಿಗೆ ಎಲ್ಲರೂ ಕೂಡ ತರಬೇತಿಯನ್ನು ಕೊಟ್ಟಿದ್ದೇವೆ. ಒಂದು ಹದಿನಾಲ್ಕು ಅಂಶಗಳವರು ಮನೆ ಮನೆಗೆ ಹೋಗಿ ವಿಚಾರಣೆ ಮಾಡಬೇಕು, ತಿಳ್ಕೋಬೇಕು. ಆಮೇಲೆ ಯಾರಿಗಾದ್ರೂ ಕೂಡ ಬಿ ಪಿ ಶುಗರ್ ಇದೆ ಅಂತ ದೃಢೀಕರಣ ಆದಮೇಲೆ ಅವ್ರಿಗೆ ಅದನ್ನು ನಿಯಂತ್ರಣ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಅದನ್ನು ಶಾಶ್ವತವಾಗಿ ನಾವು ಅವ್ರಿಗೆ ಯಾರ್ಯಾರಿಗೆ ಬಿ ಪಿ ಶುಗರ್ ಇದೆ ಅಂತ ಗೊತ್ತಾದರೆ ಅವರಿಗೆ ನಾವು ಆ ಅವರ ಜೀವನ ಪರ್ಯಂತ ನಾವು ಅವರಿಗೆ ಉಚಿತವಾಗಿ ಔಷಧಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ನಮ್ಮ ಸರ್ಕಾರ ಈಗ ಮಾಡಿದ್ದೇವೆ. ಅದೇ ಅದು ಕಂಟ್ರೋಲ್ ಇರಬೇಕು, ನಿಯಂತ್ರಣದಲ್ಲಿ ಇರಬೇಕು. ಅದಿದ್ರೆ ಈಗ ಕಿಡ್ನಿ ಸಮಸ್ಯೆ, ಡಯಾಲಿಸಿಸ್ಗೆ ಹೋಗ್ಬೇಕು, ಹಾರ್ಟ್ ಸಮಸ್ಯೆ, ಬೇರೆ ಸಮಸ್ಯೆ, ಅದೆಲ್ಲ ಇದೇ ಮೂಲ ಕಾರಣ. ಇದನ್ನು ನೋಡಿಕೊಂಡ್ರೆ ಒಂದು ಐವತ್ತು ಪರ್ಸೆಂಟ್ ಅಷ್ಟು ನಿಯಂತ್ರಣ ಬಂದ್ಬಿಡ್ತದೆ. ಮತ್ತು ಅದ್ರ ಜೊತೆಯಲ್ಲಿ ಕಣ್ಣಿನ ತಪಾಸಣೆ, ಬೇರೆ ಬೇರೆ ಮಾನಸಿಕ ಒಂದು ರೋಗಗಳು, ಮತ್ತು ಈಗ ಡಯಾಬಿಟಿಸ್ ಇದ್ದಾಗ ಏನಾಗ್ತದೆ, ನಮ್ಮ ಕಾಲಲ್ಲಿ ಒಂದು ಸಣ್ಣ ಒಂದು ಆ, ಹುಣ್ಣಾಗಿರ್ತದೆ. ಅವಾಗ ನಾವು ಅದು ನೋಡೋಕೆ ಹೋಗೋದಿಲ್ಲ, ಅವಾಗ ಅದನ್ನ ಹಂಗೆ ಬಿಡ್ತೀವಿ, ನಾವು ಕಾಲು ಕಳ್ಕೊಳ್ತೀವಿ, ಕಣ್ಣು ಕಳ್ಕೊಳ್ತೀವಿ, ಡಯಾಬಿಟಿಕ್ ಫುಟ್ ಅಂತ ಹೇಳ್ತೀವಿ, ಡಯಾಬಿಟಿಕ್ ರೆಟಿನೋಪತಿ, ಇದೆಲ್ಲ ಕೂಡ ನಾವು ಈ ಅಂಶಗಳಲ್ಲಿ ಸೇರಿಸ್ಕೊಂಡಿದ್ದೇವೆ. ಮತ್ತು ಕೆಲವು ಕ್ಯಾನ್ಸರ್ಗಳನ್ನ ಪ್ರಾಥಮಿಕವಾಗಿ ಪತ್ತೆ ಹಚ್ಚೋದಕ್ಕೂ ಕೂಡ ಇದರಲ್ಲಿ ಸೇರಿಸ್ಕೊಂಡಿದ್ದೇವೆ. ಇದೇನಂತ ಹೇಳಿದ್ರೆ ಮೊದಲೇ ನಾವು ಪತ್ತೆ ಹಚ್ಚಬೇಕು. ಮೊದಲೇ ಗೊತ್ತಾದ್ರೆ ನಾವು ಅದನ್ನ ಗುಣಪಡಿಸ್ಕೊಳ್ಳೋದಕ್ಕೆ ಸುಲಭ, ಚಿಕಿತ್ಸೆ ಸುಲಭ. ನಾವು ನೋಡ್ಕೊಳ್ಳದೆ ಹೋದ್ರೆ, ತಡವಾಗಿ ಗೊತ್ತಾದ್ರೆ, ಕ್ಯಾನ್ಸರ್ ನಮಗೆ ಮೂರನೇ ಹಂತ ನಾಲ್ಕನೇ ಹಂತಕ್ಕೆ ಹೋಗಿ ನಾವು ಅವಾಗ ಗೊತ್ತಾದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ, ಅಥವಾ ಖರ್ಚು ಸಿಕ್ಕಾಪಟ್ಟೆ ಆಗೋಗ್ತದೆ. ಎಷ್ಟೋ ಜನ ಒಂದು ಈ ಥರ ರೋಗ ಬಂದ್ರೆ ಅವ್ರ ಬಡತನದಿಂದ ಏನು ಸ್ವಲ್ಪ ಪರವಾಗಿಲ್ಲ ಅಂತ ಏನು ಕುಟುಂಬ ಇರ್ತದೆ, ಅವ್ರ ಬಡತನಕ್ಕೆ ಬಿದ್ದೋಗ್ತಾರೆ, ಎಲ್ಲ ಸಾಲ ಪಾಲ ಮಾಡಿಕೊಂಡು ಎಲ್ಲ ಬಹಳ ಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ. ಈ ಥರದ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಈ ಗೃಹ ಆರೋಗ್ಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಅಧಿಕಾರಿಗಳು ಕೂಡ ಹೇಳ್ತಾ ಇದ್ದೀನಿ, ನೀವು ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಇದನ್ನು ನೀವು ಮಾಡಬೇಕಾಗ್ತದೆ. ಮತ್ತು ಅದ್- ಈ ಹಲವಾರು ನಾವು ಕಾರ್ಯಕ್ರಮಗಳನ್ನು ನಾವು ಬಂದ ಮೇಲೆ ಮಾಡಿದ್ದೇವೆ. ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಹೆಸರಿನಲ್ಲಿ ಉದಯ ಹೃದಯ ಚಿಕಿತ್ಸೆ ಮಾಡುವಂಥದ್ದು ಸುಮಾರು ಎಂಬತ್ತೈದು ತಾಲೂಕು ಆಸ್ಪತ್ರೆಗಳನ್ನು ಮಾಡಿದ್ದೇನೆ. ಈ ವರ್ಷ ಎಲ್ಲ ತಾಲೂಕು ಆಸ್ಪತ್ರೆಗಳು ವಿಸ್ತರಣೆ ಮಾಡ್ತಾ ಇದ್ದೀವಿ. ಅಂದರೆ ಇ ಸಿ ಜಿಯನ್ನು ಮಾಡಿಸುವಂಥದ್ದು, ಅವರ ಹೃದಯವನ್ನು ಚೆಕ್ ಮಾಡಿಸುವಂಥದ್ದು. ಮೊದಲೇ ಗೊತ್ತಾದರೆ ಅವರಿಗೆ ನಾವು ಅವ್ರಿಗೆ ಅವ್ರ- ಅವರ ಹೃದಯವನ್ನು ನೋಡ್ಕೊಳ್ಬೋದು, ಅದಕ್ಕೆ ಸರಿಯಾದ ಕ್ರಮ ತಗೋಬೋದು. ಅವ್ರಿಗೆ ಹೃದಯಘಾತ ಆಗೋದಕ್ಕಿಂತ ಮುಂಚೆನೆ ನಾವು ಅವ್ರಿಗೆ ಚಿಕಿತ್ಸೆ ಕೊಡ್ಬೋದು. ಈ ಥರದ ಒಂದು ಕಾರ್ಯಕ್ರಮವನ್ನು ಕೂಡ ಈಗ ಈಗಾಗಲೇ ಎಂಬತ್ತೆರಡು ತಾಲೂಕುಗಳಲ್ಲಾಗಿದೆ. ಈ ವರ್ಷ ಉಳಿದ ಎಲ್ಲ ತಾಲೂಕುಗಳಿಗೂ ವಿಸ್ತರಣೆ ಮಾಡ್ತೀವಿ. ಆದರೆ ಕುಡಚಿಯಲ್ಲಿ ತಾಲೂಕ ಇಲ್ಲದೆ ಇರೋದ್ರಿಂದ ಇಲ್ಲಿ ಯಾವುದಾದ್ರೂ ಒಂದು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಅದನ್ನು ಸೇರಿಸ್ಕೊಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಮತ್ತು ಬಾಣಂತಿಯರು, ತಾಯಿಯ ಆರೋಗ್ಯ ಬಹಳ ಮುಖ್ಯ ನಮ್ಗೆ. ತಾಯಿ ಮತ್ತು ಮಗು ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಯಾಕಂದ್ರೆ ಅನೇಕ ಪ- ಪಾಪ ಅನೇಕ ಬಾಣಂತಿಯರ ಸಾವುಗಳಾಯ್ತು, ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಎಷ್ಟು ಕೆಲವು ಏನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದು ಪರಿಸ್ಥಿತಿ ಬಹಳ ಗಂಭೀರ ಇರ್ತದೆ. ಆದ್ರೆ ಅನೇಕ ಸಾವುಗಳು ಅದು ನಾವು ತಡೆಯಬಹುದಾಗಿತ್ತು ಸರಿಯಾದ ಕ್ರಮ ತಗೊಂಡಿದ್ದಿದ್ರೆ. ಅವರಿಗೆ ಮೊದಲೇ ಅವ್ರಿಗೆ ನಾವು ರಕ್ತಹೀನತೆ ಅಂತ ಹೇಳ್ತೀವಿ, ಅನೇಮಿಯಾ ಅಂತ ಇರ್ತದೆ, ಅದನ್ನ ಪತ್ತೆ ಹಚ್ಚಿದ್ರೆ ನಾವು ಅವ್ರಿಗೆ ಆ ತಾಯಿ ಗರ್ಭಿಣಿಗೆ ನಾವು ನೋಡ್ಕೋಬಹುದಾಗಿತ್ತು. ಅಥವಾ ಅವರು ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ, ಯಾವ ಆಸ್ಪತ್ರೆಗೆ ಹೋಗ್ಬೇಕು ಅಂತ ನಾವು ಅವ್ರಿಗೆ ಮೊದಲೇ ಹೇಳಬೇಕಾಗ್ತದೆ. ಈ ತರದ ಒಂದು ನಾವು ಮಾಡ್ ಮಾಡಿದ್ದೇವೆ. ಈ ವರ್ಷ ನಾವು ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಸಾಹೇಬರು ಆಯವ್ಯಯದಲ್ಲೇ ನಾವು ಹಾಕಿದ್ದೀವಿ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಯಾವ್ಯಾವ ಈ ಒಂದು ಬಾಣಂತಿಯ ಸಾವುಗಳನ್ನ ತಡೆ ಅದನ್ನ ಆ, ತಡೆಗಟ್ಟಿಸ್ತಕ್ಕಂಥ ಯಾವ ಒಂದು ಆ, ಬಾಣಂತಿಯರ ಸಾವಿದೆ, ಅದನ್ನ ನಾವು ಒಂದನ್ನು ಕೂಡ ಅದಕ್ಕೆ ಆಗೋದಕ್ಕೆ ಬಿಡಬಾರ್ದು, ಆ ತಾಯಿಯ ಜೀವನ ಉಳಿಸ್ಬೇಕು ಅಂತ ಹೇಳಿ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿದಲ್ಲಿ ಇವತ್ತು ಅದನ್ನ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಈಗಾಗಲೇ ಅದನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಈಗ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಕಳೆದ ಇದು ಪ್ರಾರಂಭ ಆಗಿದ್ದರಿಂದ ಏನು ಹಿಂದೆ ಏನಿತ್ತು ಅಂತ ಹೇಳಿದ್ರೆ, ಸುಮಾರು ಅರವತ್ಮೂರು ಬಾಣಂತಿಯರು ಒಂದು ಲಕ್ಷ ಏನು ಆ, ಹೆರಿಗೆ ಆಗ್ತಾ ಇತ್ತು, ಅದರಲ್ಲಿ ಅರವತ್ಮೂರು ಹೆಣ್ಮಕ್ಳು ಸತ್ತೋಗ್ತಾ ಇದ್ರು. ನಾವು ಅದನ್ನ ಈ ವರ್ಷ ನಲವತ್ತೈದಕ್ಕೆ ಇಳಿಸ್ಬೇಕು ಅಂತ ಇದ್ದೀವಿ. ಇನ್ ಮುಂದಿನ ಮೂರು ವರ್ಷದಲ್ಲಿ ಇಪ್ಪತ್ತಕ್ಕೆ ಇಳಿಸ್ಬೇಕು ಅಂತ ನಮ್ಮ ಉದ್ದೇಶ. ಅಂದ್ರೆ ಆ ಒಂದು ಸೂಚ್ಯಾಂಕ ಏನಿದೆ, ತಾಯಿ ಮರಣ ಸೂಚ್ಯಾಂಕವನ್ನ ಅರವತ್ಮೂರದಿಂದ ಅರವತ್ಮೂರಿಂದ ಈ ವರ್ಷ ನಲವತ್ತೈದಕ್ಕೆ ಇಳಿಸ್ಬೇಕು, ಮುಂದಿನ ಮೂರು ವರ್ಷದಲ್ಲಿ ಇಪ್ಪತ್ತಕ್ಕೆ ಇಳಿಸ್ಬೇಕು ಅಂತ ನಮ್ಮ ಉದ್ದೇಶ ಆಗಿದೆ. ಅದೇ ಆ- ಆದಷ್ಟು ಅವರ ಜೀವವನ್ನ ಉಳಿಸ್ಬೇಕು. ಮೊನ್ನೆ ಇದು ಚಿಕ್ಕೋಡಿಲೂ ಆಗಿತ್ತು ಒಂದು ಘಟನೆ. ಪಾಪ ಅವರು ಆಸ್ಪತ್ರೆಗೆ ಹೋಗಿದ್ದಾರೆ, ಅಲ್ಲಿ ಆ ತ- ಸ್ತ್ರೀ ರೋಗ ತಜ್ಞರಿಲ್ಲ, ಅಲ್ಲಿಂದ ಬೆಳಗಾಂ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕರ್ಕೊಂಡು ಹೋಗೋ ದಾರಿಯಲ್ಲೇ ಪಾಪ ಅವರು ತೀರೋದ್ರು. ಆ ಥರ ಆಗ್ಬಾರ್ದು, ಅಲ್ಲಿ ಡಾಕ್ಟರ್ ಇರಬೇಕು. ಅದಿಲ್ಲ ಅದು ಅ- ಅದ್ರ ಬಗ್ಗೆ ಮಾಹಿತಿಯನ್ನು ಇಟ್ಕೊಂಡಿರ್ಬೇಕು. ಈ ತರದ ನಾವು ಕ್ರಮಗಳನ್ನ ನಮ್ಮ ನಾವು ಈಗ ಮಾಡ್ತಾ ಇರ್ತಕ್ಕಂಥದ್ದು ದೀರ್ಘಾವಧಿ ಯೋಚನೆ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಅದಕ್ಕೇನೆ ಅವ್ರು ಹೇಳಿದ್ದಾರೆ, ಈಗ ನಮ್ಮ ಸ್ತ್ರೀರೋಗ ತಜ್ಞರಿಲ್ಲ ಅಂತ ಹೇಳಿದ್ದಾರೆ, ಕೆಲವು ಕಡೆ ಇಲ್ಲ ಅಂತ. ಈಗ ನಾವೊಂದು ಉದ್ದೇಶ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲಿ ಅದು ಇಪ್ಪತ್ನಾಲ್ಕು ಗಂಟೆ ಸೇವೆಯನ್ನು ನೀಡತಕ್ಕಂಥ ತಾಯಿಯ ವಿಚಾರದಲ್ಲಿ, ಅಂದ್ರೆ ಹೆರಿಗೆಯ ವಿಚಾರದಲ್ಲಿ ನೀಡಬೇಕು ಅಂತ, ತಾಯಿ ಮಕ್ಕಳ ವಿಚಾರದಲ್ಲಿ. ಅಂದ್ರೆ ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲಿ ಕನಿಷ್ಠ ಎರಡು ಗ- ಸ್ತ್ರೀ ರೋಗ ತಜ್ಞರು, ಎರಡು ಮಕ್ಕಳ ತಜ್ಞರು, ಎರಡು ಅರವಳಿಕೆ ತಜ್ಞರು, ಅನೆಸ್ಥೆಸಿಸ್ಟ್ ಇರಬೇಕು. ಅವಾಗ ಎಷ್ಟೇ ಸಮಯಕ್ಕೆ ಜ ಆ ಆಸ್ಪತ್ರೆಗೆ ಯಾರಾದ್ರೂ ಹೋದ್ರೆ ಅಲ್ಲಿ ಡಾಕ್ಟರ್ ಸಿಗ್ಬೇಕು.
ಅದನ್ನ ತರ್ತಕ್ಕಂಥದ್ದಕ್ಕೆ ಈಗ ನಾವು ಆ, ಒಂದು ಬದಲಾವಣೆಯನ್ನು ಮಾಡ್ತಾ ಇದ್ದೀನಿ. ಇರುವಂತಹ ಡಾಕ್ಟರ್ಗಳನ್ನು ನಾನು ಮರು ನಿ- ಹೊಂದಾಣಿಕೆ ಮಾಡಿಕೊಂಡು ಈ ತರದ ವ್ಯವಸ್ಥೆ. ಆದರೆ ಇಲ್ಲಿ ಮತ್ತೊಮ್ಮೆ ಇಲ್ಲಿ ತಾಲೂಕು ಆಸ್ಪತ್ರೆ ಇಲ್ಲ. ಅದಕ್ಕೆ ಇಲ್ಲಿ ಯಾವ್ದಾದ್ರು ಒಂದು ಸಮುದಾಯ ಆರೋಗ್ಯ ಕೇಂದ್ರವನ್ನೇ ಆ ರೀತಿಯಾದಂಥ ಒಂದು ವ್ಯವಸ್ಥೆ ತರ್ತಕ್ಕಂಥದ್ದಕ್ಕೆ ನಾನು ನಮ್ಮ ಅಧಿಕಾರಿಗಳಿಗೆ ಈಗಾಗಲೇ ನೀವು ಭಾಷಣ ಮಾಡುವ ಸಂದರ್ಭದಲ್ಲಿ ನಾನು ಬರ್ದು ಕಳಿಸ್ಬಿಟ್ಟಿದ್ದೀನಿ. ಇದ್ರ ಯಾವ್ದಾದ್ರು ಮೂರು ಸಮುದಾಯ ಆರೋಗ್ಯ ಕೇಂದ್ರ ಇದೆ, ಅದರ ಒಂದು ಕಡೆ ಈ ತರ ಒಂದು ವ್ಯವಸ್ಥೆಯನ್ನ ಕೊಡ್ತಕ್ಕಂಥದ್ದು ನೀವು ಮಾಡಬೇಕು. ಯಾಕೆಂತ ಹೇಳಿದ್ರೆ ನಮಗೆ ಒಂದೊಂದು ಜೀವ ಮುಖ್ಯ. ಒಂದು ತಾಯಿಯನ್ನು ಉಳಿಸಿದ್ರೆ ಅದು ಅದು ಎಷ್ಟು ದೊಡ್ಡ ಒಂದು ಆ, ಪವಿ ಒಂದು ಪುಣ್ಯದ ಕೆಲಸ ಮಾಡ್ದಂಗೆ ಹೇಳಿ. ಯಾವುದೋ ಒಂದು ಸಣ್ಣ ಸಣ್ಣ ವಿಚಾರಗಳಿಗೆ ಪಾಪ ಯಾವುದೋ ಒಂದು ಔಷಧಿ ಅಲ್ಲಿ ಇರಲಿಲ್ಲ, ಅದಕ್ಕೆ ತೀರೋಗಿರ್ತಾರೆ. ಸರಿಯಾದ ರೀತಿ ಚಿಕಿತ್ಸೆ ಕೊಡೋಕ್ಕಾಗ್ಲಿಲ್ಲ, ಅದು ಅನುಭವ ಇರೋರಲ್ಲಿ ಇರಲಿಲ್ಲ. ಇಂಥದಕ್ಕೆಲ್ಲ ಇದು ಕಾರಣ ಆಗಿದೆ. ಆ ಕಾರಣದಿಂದನೇ ನಾವು ಇದನ್ನ ನಿಯಂತ್ರಣ ಮಾಡಬೇಕು. ಖಂಡಿತ ಇವತ್ತು ನಮ್ಮ ಉದ್ದೇಶ ಅದೆಲ್ಲ ಇದೆ. ಇನ್ನು ಹಲವಾರು ಯೋಜನೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಒಟ್ಟಾರೆ ನಮ್ಮಲ್ಲಿ ಸಿಬ್ಬಂದಿ ಏನಿದೆ ಅದು ಒಂದ್ ಕಡೆ, ಎರಡು ಬಹಳ ಮುಖ್ಯ. ನಾವು ಏನೇನೋ ಮಾಡ್ತೀವಿ, ಅದು ಎರಡು ಬಹಳ ಮುಖ್ಯ. ಒಂದು ವೈದ್ಯರು, ನರ್ಸ್ಗಳಿರಬೇಕು. ಎರಡನೇದು ಏನು ಸಿಗಬೇಕಾಗಿರೋಂಥ ಔಷಧಿಗಳೆಲ್ಲವೂ ಕೂಡ ಸಿಗಬೇಕು. ಈ ಎರಡನ್ನು ನಮ್ಮ ಇಲಾಖೆ ಮಾಡಿದ್ರೆ ಮಿಕ್ಕಿದೆಲ್ಲ ಮಾಡ್ತಾ ಇರೋಣ. ಇದು ಅಂದ್ರೆ ಎಷ್ಟೋ ಸಲ ಈ ಒಂದು ಆ, ಏನು ಅಗತ್ಯ ಇರುವಂತ ಇದ್ರ ಬಗ್ಗೆ ಗಮನ ಇರಲ್ಲ. ಇನ್ನೊಂದು ದೊಡ್ಡ ಆಸ್ಪತ್ರೆ ಕಟ್ಟಬೇಕು, ಇಲ್ಲ ಅದನ್ನ ಕಟ್ಟಬೇಕು, ಇದನ್ನ ಕಟ್ಟಬೇಕು, ಅದಕ್ಕೆ ಹತ್ತು ಕೋಟಿ, ಇದಕ್ಕೆ ನಲವತ್ತು ಕೋಟಿ, ಇದಕ್ಕೆಲ್ಲ ಖರ್ಚು ಮಾಡಿದ್ರೆ. ಆದ್ರೆ ನಮಗೆ ಬೆ- ಏನ್ ಇಲ್ಲದೆ ಇದ್ರೂ ಕೂಡ ಪರವಾಗಿಲ್ಲ, ಬಿಲ್ಡಿಂಗ್ ಬೇಕಾದ್ರೆ ಹಾಳಾಗೋಗಿರ್ಲಿ, ಅಲ್ಲೊಬ್ಬ ಡಾಕ್ಟ್ರು, ನರ್ಸು, ಔಷಧಿ ಇರಲಿ, ಎಷ್ಟೋ ಅದನ್ನ ಸುಧಾರಣೆ ಆಗ್ತದೆ ಅಲ್ವಾ? ಅದಕ್ಕೋಸ್ಕರ ಅದಕ್ಕೆ ಆದ್ಯತೆ ಕೊಡಬೇಕು ಅಂತ ನಾವು ಈಗ ಅನೇಕ ರೀತಿಯಾಗಿ ನಾನು ನೋಡ್ತಾ ಇದ್ದೀನಿ. ಅದರಿಂದ ಇಲ್ಲಿ ಹೊರಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೂ ಕೂಡ ಅದು ಇಷ್ಟು ದೂರ ಬಂದ್ಮೇಲೆ ಇಷ್ಟು ಬೇಗ ಹೊರಡ್ರೆ ಹೆಂಗಪ್ಪ ನಾನು, ಇಷ್ಟು ಮತ್ತೆ ಇನ್ನು ಯಾವಾಗ ಬರ್ತೀನೋ ಗೊತ್ತಿಲ್ಲ. ಆ ಕಾರಣದಿಂದ ಖಂಡಿತ ಕುಡಚಿಗೆ ವಿಶೇಷವಾದ ಗಮನ ಇರ್ತದೆ. ಯಾಕಂದ್ರೆ ಯುವ ಶಾಸಕರು ಅವರು ಬಹಳ ಒಂದು ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಕೆಲಸ ಕಾರ್ಯಗಳಲ್ಲಿ ನಮ್ಮ ಸಹಕಾರ ಇರ್ತದೆ, ನಮ್ಮ ಬೆಂಬಲ ಇರ್ತದೆ. ಆದಷ್ಟು ಅವರಿಗೆ ಏನೇನು ಕೇಳಿದ್ದಾರೆ ಈಗ ಅವರು ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಮುಂದೆ ಖಂಡಿತವಾಗಿ ನಾವು ಮಾಡ್ಕೊಡ್ತೀವಿ. ನಮ್ಮ ಸುಧಾರಣೆಗಳು ಕೂಡ ತಗೊಳ್ತಾ ಇದೀವಿ. ಇವತ್ತು ಆಶಾ ಕಾರ್ಯಕರ್ತರು ಕೂಡ ಬಂದಿರಬೇಕು. ಈಗ ಅವ್ರಿಗೆ ಇನ್ನೊಂದು ಒಂದೂವರೆ ಸಾವಿರ ಅವರ ಒಂದು ಗೌರವಧನ ಮತ್ತು ಬೆನಿಫಿಟ್ ಅನ್ನ ಹೆಚ್ಚು ಮಾಡುವಂಥದ್ದು ಕೂಡ ತೀರ್ಮಾನ ಆಗಿದೆ. ಆಯ್ತಾ? ಅದು ಸದ್ಯದಲ್ಲೇ ನಿಮಗೆ ಅದು ಕೂಡ ಮುಟ್ತದೆ. ಅಂದ್ರೆ ನೀವು ಚೆನ್ನಾಗಿ ಕೆಲಸ ಮಾಡಬೇಕು. ಸುಮ್ಮನೆ ಇದನ್ನ ಇಟ್ಕೊಂಡು ಆಮೇಲೆ ನೀವು, ಯಾಕಂದ್ರೆ ನೀವು ನೀವೇ ನಮಗೆ ಮುಖ್ಯ. ಮನೆ ಮನೆಗೆ ಹೋಗೋರು ನೀವೇ, ನೋಡೋರು ನೀವೇ, ತಿಳಿಸೋರು ನೀವೇ. ನೀವು ನಮ್ಮ ಪಿ ಎಚ್ ಯುಗಳು, ಎ ಎನ್ ಎಂಗಳು, ಸಿ ಎಚ್ ಗಳು, ನೀವು ನಮ್ಮ ಆರೋಗ್ಯ ಸೇವೆಗಳನ್ನ ಜನರಿಗೆ ಮುಟ್ಸೋರು. ಸೊ ನಿಮ್ಮ ಒಂದು ಜವಾಬ್ದಾರಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಬೆಳಗಾಂಗೆ ವಿಶೇಷವಾದ ಗಮನ ಇದ್ದೇ ಇದೆ. ಈಗಾಗಲೇ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಹೊಸದಾಗಿ ನಾಲ್ಕು ತಾಲೂಕು ಆಸ್ಪತ್ರೆಗಳ ನಿರ್ಮಾಣ ಮಾಡೋದಕ್ಕೆ ನಾವು ಈಗಾಗಲೇ ತೀರ್ಮಾನ ಆಗಿದೆ. ಒಂದು ಟೆಂಡರ್ ಕರೆದಾಗಿದೆ, ಕೆಲಸ ಶುರು ಆಗ್ಬೇಕು ಖಾನಾಪುರ್. ಇನ್ನು ಎರಡು ಕಡೆ ಆ, ಸವದತ್ತಿ ಮತ್ತೆ ನಮ್ಮ ರಾಮದುರ್ಗದಲ್ಲಿ ಅದು ಅಪೂರ್ವವಾಗಿ ಈಗ ಟೆಂಡರ್ಗೆ ಹೋಗ್ತಾ ಇದೆ. ಆಮೇಲೆ ಮೊನ್ನೆ ಕಿತ್ತೂರಿಗೂ ಕೂಡ ಹೊಸ ತಾಲೂಕು ಆಸ್ಪತ್ರೆ ಕೊಡೋದು ಕೂಡ ಅದು ತೀರ್ಮಾನ ಆಗಿದೆ. ಸುಮಾರು ನಮ್ಮ ಸರ್ಕಾರ ಬಂದ ಮೇಲೆ ಈ ಒಂದು ಜಿಲ್ಲೆಗೇನೆ ನನ್ನ ಪ್ರಕಾರ ಸುಮಾರು ಮುನ್ನೂರಿಂದ ನಾನ್ನೂರು ಕೋಟಿ ರೂಪಾಯಿಯಷ್ಟು ಅನುದಾನವನ್ನ ಹೊಸ ಕಟ್ಟಡಗಳಿಗೆ ವ್ಯವಸ್ಥೆಗಳು ನಿರ್ಮಾಣ ಮಾಡ್ಕೊಟ್ಟಿದ್ದೀವಿ. ಅದರಿಂದ ನಮ್ಮ ಸರ್ಕಾರ ಇವತ್ತು ಗ್ಯಾರಂಟಿನೂ ಮಾಡ್ತಾ ಇದ್ದೀವಿ, ಬೇರೆ ಎಲ್ಲ ಕೆಲಸ ಕಾರ್ಯಗಳು ಕೂಡ ಮಾಡ್ತಾ ಇದ್ದೀವಿ. ಅದರಿಂದ ಇದು ಸರ್ಕಾರದ ದುಡ್ಡಿಲ್ಲ ಅಂತ ಹೇಳ್ತಕ್ಕಂಥದ್ದಕ್ಕೆ ನಾವು ನಾನು ಒಪ್ಕೊಳ್ಳೋಕೆ ತಯಾರಾಗಿಲ್ಲ. ಈಗ ಈ ಕೆಲಸಗಳು ಇದೆಲ್ಲ ಹೇಳ್ತಾರೆ, ಓ ಹಿಂದಿನ ಸರ್ಕಾರ ಶುರು ಮಾಡೋದು. ಹಿಂದಿನ ಸರ್ಕಾರ ಯಾವಾಗ ಶುರು ಮಾಡಿದ್ರು? ಒಂದ್ ತಿಂಗಳು ಚುನಾವಣೆ ಇದ್ದಾಗ ಘೋಷಣೆ ಮಾಡ್ಬಿಟ್ಟು ಹೊರಟ್ಬಿಟ್ರು ಅಷ್ಟೇ. ಇದು ಅವ್ರು ಹಿಂದೆನೆ ಮಾಡ್ಬೇಕಾಗಿತ್ತು. ಒಂದ್ ತಿಂಗಳು ಚುನಾವಣೆ ಇದೆ, ಅವಾಗ ಅಯ್ಯೋ ಏನೋ ಅಪ್ರೂವಲ್ ಕೊಟ್ಬಿಟ್ಟು ದುಡ್ಡಿಲ್ಲ ಏನಿಲ್ಲ, ಈ ತರ ಸಾವಿರಾರು ಕೋಟಿ ರೂಪಾಯಿ ಕೆಲಸ ಎಲ್ಲ ಕಡೆ ಮಾಡ್ಬಿಟ್ಟು ಟೆಂಡರ್ ಟೆಂಡರ್ ಕರೆದ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ದುಡ್ಡೇನು ಇಡ್ಲಿಲ್ಲ. ಈಗ ಅದೆಲ್ಲವನ್ನು ಕೂಡ ಈಗ ನಾವು ಎಲ್ಲವನ್ನು ಬರ್ಸಿ ಕೆಲಸವನ್ನು ಮುಗಿಸಿ ಉದ್ಘಾಟನೆಯನ್ನು ಮಾಡಿ ಇನ್ನು ಬೇರೆ ಬೇರೆ ಕೆಲಸಗಳು ಕೂಡ ತಗೊಳ್ತಕ್ಕಂಥ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಅದರಿಂದ ಇನ್ನೂ ಹೆಚ್ಚು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈಗ ತಾಯಿ ಮಕ್ಕಳ ಆಸ್ಪತ್ರೆ ಬರಬೇಕಾದ್ರೆ ಅದು ಒಂದು ತಾಲೂಕು ಆಸ್ಪತ್ರೆ ಮೊದಲು ಆಗ್ಬೇಕು. ತಾಯಿ ಮಕ್ಕಳ ಆಸ್ಪತ್ರೆ ಬರಬೇಕಾದ್ರೆ ಹೆಚ್ಚು ಹೆರಿಗೆಗಳಾಗ್ತಾ ಇದ್ರೆ ಅವಾಗ ತಾಯಿ ಮಕ್ಕಳ ಆಸ್ಪತ್ರೆ ಬರೋದು. ಯಾವ್ದಾದ್ರೂ ಒಂದು ಆಸ್ಪತ್ರೆಯಲ್ಲಿ ಹೆರಿಗೆ ಮತ್ತು ಇದು ಹೆಚ್ಚಾಗ್ತಾ ಇದ್ರೆ ಅವಾಗ ಅದಕ್ಕೆ ತಾಯಿ ಮಕ್ಕಳ ಆಸ್ಪತ್ರೆ ಬರ್ತದೆ. ಅದಕ್ಕೆ ನಾನು ನಾನೇನ್ ಹೇಳೋದು ಅಂತ ಹೇಳಿದ್ರೆ, ಯಾವ್ದಾದ್ರೂ ಇರುವಂತ ಆಸ್ಪತ್ರೆಯನ್ನ ಈಗ ಮೂವತ್ತರಿಂದ ಐವತ್ತು ಬೆಡ್ ಆಗಿದೆ, ಐವತ್ತು ಬೆಡ್ಡಿಂದ ನೀವು ಅದನ್ನ ಬೇಕಾದ್ರೆ ಎಂಬತ್ತು ಬೆಡ್ಗೂ ನೂರು ಬೆಡ್ಗೆ ಮಾಡ್ಕೊಳ್ಳಿ, ಒಂದು ದೊಡ್ಡ ಆಸ್ಪತ್ರೆ ಮಾಡ್ಕೊಳ್ಳಿ. ದೊಡ್ಡ ಆಸ್ಪತ್ರೆ ಬಂದ ಮೇಲೆ ತಾಯಿ ಮಕ್ಕಳ ಆಸ್ಪತ್ರೆ ಬರೋದು. ಅದೇ ನೀವು ತಾಲೂಕು ಅಂತ ಮಾಡಿಸಿದ್ರೆ ಅವಾಗ ನಿಮ್ಗೆ ತಾಲೂಕು ಆಸ್ಪತ್ರೆ ಕೊಡೋಣ. ಅದು ತಾಲೂಕು ಮಾಡಿಸೋದು ನಿಮ್ ನಿಮ್ ಜವಾಬ್ದಾರಿ, ನೀವು ಮಾಡಿಸಿ, ಅದಕ್ಕೆ ನಾನು ನಿಮ್ಗೆ ತಾಲೂಕು ಆಸ್ಪತ್ರೆಯನ್ನು ಕೊಡಿಸ್ಕೊಡ್ತೀನಿ, ಆಯ್ತಾ? ಅಲ್ಲಿವರೆಗೂ ಯಾವ್ದಾದ್ರು ಒಂದು ನಿಮ್ಮ ಸಮುದಾಯ ಆರೋಗ್ಯ ಕೇಂದ್ರವನ್ನ ಒಂದು ಎಲ್ಲ ಸೇವೆಗಳು ಸಿಗುವಂತ ರೀತಿಯಾಗಿ, ಒಂದು ತಾಲೂಕು ಆಸ್ಪತ್ರೆ ಮಟ್ಟದ ಸೇವೆ ಸಿಗ್ತಕ್ಕಂಥ ರೀತಿಯಾಗಿ ಒಂದು ಒಂದು ಸಿ ಎಚ್ ನಾನು ಮಾಡಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಹಳ ಸಂತೋಷದಿಂದ ಇದರಲ್ಲಿ ಭಾಗವಹಿಸಿದ್ದೇನೆ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಇವತ್ತು ಕುಡಚಿಗೆ ಮತ್ತೊಮ್ಮೆ ಬಂದು ಇನ್ಯಾವುದಾದ್ರೂ ಕೆಲಸ ಕಾರ್ಯಗಳಿದ್ದಾಗ ಖಂಡಿತವಾಗಿ ಮತ್ತೊಮ್ಮೆ ಬರ್ತೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ಎಲ್ರಿಗೂ ವಂದಿಸಿ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆತ್ಮೀಯರೇ, ಈ ಕಾರ್ಯಕ್ರಮಕ್ಕೆ ಒಂದು.